The expression T into R plus V divide S. ಈಗ ನೀವು ಇದನ್ನ ಓದ್ಕೋತ ಕೊಡ್ಬೇಡಿ, ಡೈರೆಕ್ಟ್ ಇದ್ರೆ ನೋಡ್ರಿ. ಟಿ ಇಂಟು ಆರ್, ಇಂಟು ಅಂದ್ರೆ ಏನ್ ಹೇಳ್ರಿ? P sister of Q. T into R, T sister of R, triangle, T sister of R. Next plus means ಏನದ ನೋಡ್ರಿ. Plus means P is brother of Q ಅಂದ್ರೆ R is brother of V. R is brother of V. ಇಲ್ಲಿ ವಿ ಬರುತ್ತೆ. Who is brother? R is brother, right? R is brother of V. Divide ಬಂದ್ರೆ ಏನದ ನೋಡ್ರಿ. Divide means P son of Q ಅಂದ್ರ V is son of S. ಇವ ಎಸ್ ಸನ್ ಅದ ನೋಡ್ರಿ. ಎಸ್ ಅನ್ ಮಗ, ಅವ್ರ ಬ್ರದರ್ ಇವರು, ಅವ್ರ ಸಿಸ್ಟರ್ ಇಷ್ಟು. ಎಸ್ ಎಷ್ಟು ಮಂದಿ ಮಕ್ಳು ಅದಾರ? ಮೂರು ಜನ ಮಕ್ಳು ಅದಾರ. ಕ್ವಶನ್ ಏನ್ ಕೇಳ ನೋಡ್ರಿ. ಟಿ ಯು ಎಸ್ಗೆ ಹೇಗೆ ಸಂಬಂಧ ಹೊಂದಿದ್ದಾರೆ? ಟಿ ಯು ಎಸ್ಗೆ ಏನಾಗುತ್ತಾರೆ ಅಂದ್ರೆ ಹಿಂಗ್ ಬರ್ಬೇಕು. ಎಸ್ಗೆ ಏನಾಗ್ತಾರ್ರಿ? ಮಗಳು. ಏನಾಗ್ತಾರೆ ಇದ್ರಿ? ಮಗಳು. ಟಿ ಯು ಎಸ್ಗೆ ಏನಾಗುತ್ತಾರೆ? How is T related to S? S is S daughter is T. Option daughter ಅದನ್ನ ನೋಡಿದ್ರಾಗ ಇಲ್ಲ. ಅದಕ್ಕೆ ನಿಮ್ಮ ಆಪ್ಷನ್ ಏನಾಯ್ತಲ್ಲಿ? None of these. Clear ಆಯ್ತಲ್ರಿ? ಈ ತರ ನೀವು ಕೋಡೆಡ್ ರಿಲೇಷನ್ಗಳನ್ನ ಸೆಕೆಂಡ್ ಟೈಪ್ ಈ ಡಯಾಗ್ರಾಮ್ ತೆಗಿ ಮೆಥಡ್ ಗೊತ್ತಿತ್ತು ಅಂತಂದ್ರೆ ನೀವು ಇಂಥ ಕ್ವಶನ್ಗಳಿಗೆ ಈಸಿಯಾಗಿ ಆನ್ಸರ್ ಮಾಡ್ಬೋದು, ರೈಟ್ ರೀ? ಇದ್ರ ಮೇಲೆ ಸಾಕಷ್ಟು ಕ್ವಶನ್ಗಳು ನಾನೇ ಬರೆದಿರ್ತಕ್ಕಂಥ ಕನ್ನಡ ಮಾಧ್ಯಮದ ಪುಸ್ತಕಗಳಿದಾವೆ. ಇದರಲ್ಲಿ ಎಲ್ಲ ಎಕ್ಸಾಂಪಲ್ಗಳನ್ನ ಪ್ರೀವಿಯಸ್ ಇಯರ್ ಕ್ವಶನ್ ಡಿಸ್ಕಷನ್ ಮಾಡಿದ್ದೀನಿ. ಯಾರಿಗೆ ಈ ಪುಸ್ತಕಗಳು ಬೇಕು, ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ಫೋನ್ ಮಾಡಿ ನೀವು ಪುಸ್ತಕಗಳನ್ನು ತರಿಸ್ಕೋಬಹುದು. ಮತ್ತು ಎಲ್ಲ ಫೇಮಸ್ ಬುಕ್ ಸ್ಟಾಲ್ಗಳಲ್ಲಿಯೂ ಸಹ ಈ ಪುಸ್ತಕ ಸಿಗ್ತದೆ. ಕ್ರಿಯೇಟಿವ್ ಮೆಂಟಲ್ ಎಬಿಲಿಟಿ, ಕ್ರಿಯೇಟಿವ್ ಸಾಮ.